Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ಜೀವವೇ ಮುಡಿಪಿದೆ ನಿನಗಾಗಿ ಕಥೆಯ ಕೊನೆಯ ಭಾಗವನ್ನು ನೋಡ್ತಾ ಇದ್ದೀವಿ. ಮಂಜಿನ ಬೆಳಕು ನಿಧಾನವಾಗಿ ಕೊಠಡಿ ತುಂಬ ಹರಿದು ಬಂತು. ಸಮರ್ಥ್ ನಿಧಾನವಾಗಿ ಎದ್ದು ರೂಮ್ನ ಮೃದುವಾದ ಸೈಲೆನ್ಸ್ನ ಮಧ್ಯೆ ನಿಂತು ಮಗಳ ಕಡೆ ಒಂದು ಕ್ಷಣ ನೋಟ ಬೀರಿದನು. ಅವಳ ಮುಖದ ಮುದ್ದಾದ ನಗು, ನಿದ್ರೆಯಲ್ಲಿ ಕಾಣುತ್ತಿದ್ದ ಅವಳ ಮುದ್ದಾದ ಮುಖ, ಪುಟ್ಟ ಉಸಿರಾಟ ಎಲ್ಲವೂ ಹೃದಯಕ್ಕೆ ಒಂದು ಮೃದುವಾದ ಸ್ಪಂದನೆ ತರುತ್ತಿದ್ದವು. ಸ್ವಲ್ಪ ಸಮಯ ಹಾಗೆಯೇ ಕುಳಿತಿದ್ದವನು ಮಗಳ ಕೂದಲಲ್ಲಿ ಕೈಯಾಡಿಸಿ ಎದ್ದು ಬಾತ್ರೂಮ್ ಕಡೆ ನಡೆದನು. ಸ್ನಾನಾದಿಗಳನ್ನು ಮುಗಿಸಿ ಬಂದವನು ಮಗಳ ಪಕ್ಕ ಬಂದು ಕುಳಿತನು. ಅವನ ಕೈ ಅವಳ ಕೂದಲಲ್ಲಿ ಆಡಿದಾಗ, ಪ್ಲೀಸ್ ಪಪ್ಪ, ಇಂಚೂರು ಮಲಗ್ತೀನಿ ಮುದ್ದಾಗಿ ಹೇಳಿದಾಗ ನಕ್ಕು ಎದ್ದು ಹೋದನು. ಕಿಟಕಿಯ ಕರ್ಟನ್ ಸರಿಸಿದವನು ಹಿತವಾದ ಗಾಳಿಗೆ ಮುಖ ಒಡ್ಡಿದನು. ಆ ದಿನ ಅವನ ಮನಪುಟಲದ ಮೇಲೆ ಬಂದು ನಿಂತಾಗ ಕಣ್ಣಲ್ಲಿ ಹನಿಗಳು ಮಡುಗಟ್ಟಿದವು. ಆ ದಿನ ಅವಳ ಉಸಿರು ನಿಂತ ಕ್ಷಣವೇ ಅವನ ಬದುಕು ಕತ್ತಲೆಯಾಗಿತ್ತು. ಆಸ್ಪತ್ರೆಯ ಮಂಚದ ಮೇಲೆ ಅವಳ ಕಣ್ಣುಗಳು ನಿಧಾನವಾಗಿ ಮುಚ್ಚಿಕೊಂಡವು. ಅವಳ ನಗು, ಮಾತು, ಸ್ಪರ್ಶ ಎಲ್ಲವೂ ಅವನ ಕೈಯಿಂದ ಜಾರಿ ಹೋದವು. ಅಂದು ಅವನ ಹೃದಯ ಕೂಗುತ್ತಿತ್ತು, ಇನ್ನೊಂದು ಕ್ಷಣ ಉಳ್ಕೋ, ಒಂದು ಮಾತಾದರೂ ಹೇಳು ಎಂದು. ಆದರೆ ಆ ವಿಧಿ ತನ್ನ ಕ್ರೂರ ಆಟವನ್ನು ಆಡಿಬಿಟ್ಟಿತ್ತು. ಸಮಯ ಮೌನಿಯಾಗಿತ್ತು. ಅವಳ ಕೈ ಅವನ ಕೈಯೊಳಗೆ ಮರಗಟ್ಟುತ್ತಿತ್ತು. ಅವಳ ನೋಟ ಅವನಿಂದ ದೂರವಾಗುತ್ತಿತ್ತು. ಆ ದಿನ ಅವಳ ಪ್ರಾಣ ಹಾರಿ ಹೋದರೂ ಅವಳ ನೆನಪು ಮಾತ್ರ ಅವನ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿತ್ತು. ಅವನಿಗೆ ಅದು ಮರೆಯಲಾಗದ ದಿನ, ಅವನ ಬದುಕಿನಲ್ಲಿ ಅತ್ಯಂತ ದುಃಖದ, ಆದರೆ ಅವಳ ಪ್ರೀತಿಯನ್ನು ಅಳಿಸಲಾಗದ ದಿನ. ಇಂದು ಅವನು ಬದುಕಿದ್ದಾನೆ, ಆದರೆ ಅವನ ದಿನಗಳು ಕೇವಲ ಉಸಿರಾಟದ ಜಡಗಳಿಗೆಗಳಾಗಿದ್ದವು. ಪಪ್ಪಾ ಎನ್ನುವ ದನಿ ಅವನ ಕಿವಿಗೆ ತಟ್ಟಿ ಅವನನ್ನು ವಾಸ್ತವಕ್ಕೆ ತಂದು ನಿಲ್ಲಿಸಿತ್ತು. ಅವನು ಕಣ್ಣುಗಳನ್ನು ಒರೆಸಿಕೊಂಡು ಮುಖದ ತುಂಬ ನಗುವಿನ ಲೇಪನ ಮಾಡಿಕೊಂಡು ಮಗಳ ಬಳಿ ನಡೆದನು. ಗುಡ್ ಮಾರ್ನಿಂಗ್ ಪಪ್ಪಾ. ಎದ್ದು ಬಂದವಳು ಅವನ ಕೈ ಹಿಡಿದುಕೊಂಡಳು. ಅವಳ ಬಳಿ ಮಂಡಿಯೂರಿ ಕುಳಿತವನು, ಗುಡ್ ಮಾರ್ನಿಂಗ್ ಇಶಾ ಪುಟ, ಬೇಗ ರೆಡಿ ಆಗು, ನಾನು ನಿನ್ನ ಒಂದು ಸ್ಪೆಷಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ ಎಂದು ಅವಳ ಕೂದಲನ್ನು ನೇವರಿಸಿದನು. ಇಶಾ ಪುಟಾಣಿ ಕುತೂಹಲದಿಂದ ಕೇಳಿತು, ಎಲ್ಲಿ ಪಪ್ಪ, ನಾವೆಲ್ಲಿಗೆ ಹೋಗ್ತೀವಿ ಎಂದು.
ನಿನ್ನಮ್ಮನನ್ನು ನೋಡೋಕೆ ಹೋಗ್ತಾ ಇದ್ದೀವಿ ಎಂದನು ಅವಳ ಕೆನ್ನೆ ತಟ್ಟಿ. ಅಮ್ಮನಾ ಎಂದವಳ ಕಣ್ಣಲ್ಲಿ ತಾಯಿಯ ನೋಡುವ ಕಾತರ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳ ಹೃದಯ ತಾಯಿಯ ಪ್ರೀತಿಯಿಂದ ತುಂಬಿ ಹೋಯಿತು. ನಿಜವಾಗಿನೂ ಪಪ್ಪ, ನಾನು ಅವಳನ್ನು ನೋಡಬಹುದಾ? ಅಚ್ಚರಿಯ ನೋಟ ಇನ್ನೂ ಹಾಗೆಯೇ ಇತ್ತು. ಹೌದು ಪುಟ್ಟ, ಮೃದು ಸ್ವರದಲ್ಲಿ ಹೇಳಿದ. ಅವಳು ನನ್ನ ನಿನ್ನ ಹೃದಯದ ತುಂಬ ಇದ್ದಾಳೆ. ಅವಳ ಪ್ರೀತಿ ಸದಾ ನಿನ್ನೊಟ್ಟಿಗಿರುತ್ತದೆ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟನು. ಆದರೆ ಯಾಕೆ ಇಷ್ಟು ದಿನ ನನ್ನ ನೋಡೋಕೆ ಬಂದಿಲ್ಲ ಅವಳು? ಮಗುವಿನ ಮುಗ್ಧ ಪ್ರಶ್ನೆಗೆ ಅವನ ಕಣ್ಣಲ್ಲಿ ಹನಿಯಾಡಿದವು. ಅವಳು ಎಂದಿಗೂ ನಿನ್ನ ಜೊತೆಯಲ್ಲಿಯೇ ಇದ್ದಾಳೆ, ನಿನ್ನ ಹೃದಯದಲ್ಲಿ ಎಂದು ಅವಳ ಎದೆಯ ಮೇಲೆ ಕೈಯಿಟ್ಟು ತೋರಿಸಿದ. ಮೂವರನ್ನು ಹೊತ್ತ ಕಾರ್ ನಗರದ ಹೊರವಲಯದತ್ತ ಧಾವಿಸಿತ್ತು. ಲವಲವಿಕೆಯಿಂದ ಮಗಳೊಟ್ಟಿಗೆ ಮಗುವಾಗಿದ್ದ ಸಮರ್ಥ್ ಇಂದು ಮೌನದ ಮುದ್ದೆಯಾಗಿದ್ದನು. ಅವನ ಮುಖದಲ್ಲಿ ನೋವಿನ ಗೆರೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಇದನ್ನೆಲ್ಲ ಗಮನಿಸಿದ ಕೀರ್ತನ ಅವನನ್ನು ಮಾತನಾಡಿಸಲು ಹೋದಾಗ ಸುಮ್ಮನೆ ಒಂದು ಲುಕ್ ಕೊಟ್ಟು ಸುಮ್ಮನಾಗಿದ್ದನು. ಮೊದಲೇ ಕೋಪಿಷ್ಠನಾದ ಅವನನ್ನು ಮಾತನಾಡಿಸಲು ಧೈರ್ಯ ಸಾಲದೆ ಸುಮ್ಮನೆ ಕುಳಿತು ಬಿಟ್ಟಳು. ಅಮ್ಮನನ್ನು ನೋಡುವ ಆತುರದಲ್ಲಿದ್ದ ಇಶಾ ಪುಟಾಣಿ ತನ್ನದೇ ಬಾಲಲೋಕದಲ್ಲಿ ಕಳೆದು ಹೋಗಿದ್ದಳು. ದಾರಿಯ ಮಧ್ಯದಲ್ಲಿ ಸಮರ್ಥ್ ಒಂದು ಬುಟ್ಟಿಯಷ್ಟು ಮಲ್ಲಿಗೆ ಹೂವಿನ ಜೊತೆಗೆ ಬೊಕ್ಕೆಯೊಂದನ್ನು ಸಹ ಕೊಂಡುಕೊಂಡನು. ಕೀರ್ತನ ಹೃದಯದಲ್ಲಿ ಒಮ್ಮೆಲೆ ಸಾವಿರ ಚಿಟ್ಟೆಗಳು ಹಾರಾಡಿದವು. ಸಮರ್ಥ್ ಮೌನವಾಗಿ ಹೂಗುಚ್ಛ ಹಿಡಿದು ಸಮಾಧಿಯೊಂದರ ಬಳಿ ನಿಂತಿದ್ದ. ತಂಪಾದ ಗಾಳಿಯಲ್ಲಿ ಗಿಡಗಳ ಎಲೆಗಳು ಸಡಗರವಾಗಿ ಆಡುವಂತಿದ್ದರೂ ಅವನ ಮನಸ್ಸು ಭಾರವಾಗಿ ನೆನಪುಗಳಲ್ಲಿ ತೂಗುತ್ತಿತ್ತು. ಕಲ್ಲಿನ ಮೇಲೆ ಅವಳ ಹೆಸರನ್ನು ನೋಡುತ್ತಿದ್ದಾಗ ಕಣ್ಣಲ್ಲಿ ನೀರು ತುಂಬಿ ಬಂತು. ಅಲ್ಲಿಗೆ ಬಂದ ಕೀರ್ತನ ಆ ದೃಶ್ಯ ನೋಡಿ ಬೆಚ್ಚಿ ಬಿದ್ದಳು. ಸಮರ್ಥ್, ಯಾರದಿ ಸಮಾಧಿ? ನೀನಿಷ್ಟು ನಿಶ್ಶಬ್ದವಾಗಿ ಯಾಕೆ ನಿಂತಿದೀಯಾ? ಕೀರ್ತನ ನಿಧಾನವಾಗಿ ಅಳುಕುತ್ತಾ ಕೇಳಿದಳು. ದೀರ್ಘ ನಿಟ್ಟುಸಿರು ಬಿಟ್ಟನು ಸಮರ್ಥ್. ಕಣ್ಣುಗಳು ತೇವಗೊಂಡಿದ್ದವು. ಇದು ನನ್ನ ಹೆಂಡತಿ ಸಮಾಧಿ. ನನ್ನ ಜೀವನದ ಬೆಳಕು ಇಲ್ಲೇ ಮಣ್ಣಾಗಿ ಹೋಗಿದೆ, ನೋವಿನಿಂದ ಹೇಳಿದನು. ಕೀರ್ತನ ನಿಶಬ್ದವಾಗಿ ನಿಂತಳು. ಸಮರ್ಥ್ ತನ್ನ ಮನದ ಭಾರವನ್ನು ಮೌನದಿಂದ ಹರಿಯಲು ಬಿಡಲಾರದೆ ತಾನೇ ಮುಂದುವರಿಸಿದನು. ಅವಳು ಯಾವಾಗಲೂ ಎಲ್ಲರಿಗಾಗಿ ಬಾಳಿದ್ಲು. ತನ್ನ ಕನಸುಗಳಿಗಿಂತ ನನ್ನ ಕನಸುಗಳನ್ನ ದೊಡ್ಡದಾಗಿ ನೋಡಿದ್ಲು. ಆದರೆ ವಿಧಿ ನಮ್ಮ ಮೇಲೆ ದಯೆ ತೋರಲಿಲ್ಲ. ಒಂದು ದಿನ ಅಕಸ್ಮಾತ್ ಅವಳಿಗೆ ಹೃದಯಾಘಾತ ಬಂತು. ನನ್ನ ಕಣ್ಣೆದುರೇ ಕಳೆದುಕೊಂಡೆ. ಆ ಒಂದು ಕ್ಷಣ ನನ್ನ ಬದುಕನ್ನೇ ಬದಲಿಸ್ಬಿಡ್ತು. ನಾನು ಓಡಾಡ್ತಾ ಇದ್ದೆ, ಡಾಕ್ಟ್ರನ್ನ ಕರೆಸ್ತಿದ್ದೆ. ಆದರೆ ಅವಳ ನಗು, ಅವಳ ಉಸಿರು ನನ್ನ ಕೈಗಳಲ್ಲಿ ನಿಂತು ಹೋಯಿತು. ಅವನ ಧ್ವನಿ ನಡುಗುತ್ತಿತ್ತು. ಕಣ್ಣೀರು ಹನಿ ಹನಿಯಾಗಿ ಹೂಗುಚ್ಛದ ಮೇಲೆ ಬಿದ್ದಿತ್ತು.
ಆ ದಿನದಿಂದ ಪ್ರತಿ ಸಾರಿ ನಾನಿಲ್ಲಿಗೆ ಬಂದು ಅವಳ ಜೊತೆ ಮಾತಾಡ್ತಿದ್ದೆ. ಅವಳು ನನ್ನ ಮಾತುಗಳನ್ನ ಕೇಳಿಸ್ತಿದ್ದಾಳೆ ಅನ್ನಿಸ್ತಿತ್ತು. ಆದರೆ ನನ್ನ ಸ್ನೇಹಿತರು ಬಲವಂತವಾಗಿ ನನ್ನನ್ನು ಅಮೇರಿಕಕ್ಕೆ ಕಳಿಸಿದ್ರು. ಅವಳ ನೆನಪಲ್ಲೇ ನಾನು ಕೊರಗಿ ಹುಚ್ಚನಾಗಿ ಬಿಡುವೆನೇನೋ ಎಂದು. ಅವಳಿಲ್ಲದೆ ನಾನು ಬದುಕಿದ್ದೀನಿ, ಆದರೆ ನಿಜವಾಗಿ ಬದುಕಿಲ್ಲ. ನಿಟ್ಟುಸಿರೊಂದು ಅವನ ಶ್ವಾಸದಿಂದ ಹೊರಬಂದಿತ್ತು. ಆ ನಂತರ ಪ್ರತಿ ವರ್ಷ ನಾನು ಇಲ್ಲಿಗೆ ಬರ್ತೀನಿ, ಅವಳೊಟ್ಟಿಗೆ ಮಾತಾಡ್ತೀನಿ, ಅವಳ ಜೊತೆ ಸ್ವಲ್ಪ ಸಮಯ ಕಳ್ತೀನಿ. ಈಗಲೂ ನನ್ನ ಮಾತನ್ನು ಅವಳು ಕೇಳಿಸ್ಕೋತಿದ್ದಾಳೆ ಅಂತಾನೇ ನನಗನ್ಸುತ್ತೆ ಎಂದನು. ಕೀರ್ತನ ತಲೆ ತಗ್ಗಿಸಿಕೊಂಡಳು. ಅವಳ ಕಣ್ಣುಗಳು ನೀರಿನಿಂದ ತುಂಬಿದವು. ಸಮರ್ಥ್ ಸಮಾಧಿಯನ್ನು ತಲೆ ಎತ್ತಿ ನೋಡಿ ಮೌನವಾಗಿ ಹೇಳಿದನು. ಅವಳು ಇಲ್ಲದಿದ್ದರೂ ಅವಳ ಪ್ರೀತಿ ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದೆ ಎಂದನು. ಸಮರ್ಥ್ನ ಮಾತುಗಳನ್ನು ಕೇಳಿ ಕೀರ್ತನಾಳ ಹೃದಯವೇ ಕುಸಿದು ಹೋಯಿತು. ಇಷ್ಟು ದಿನ ಅವನು ಏಕಾಂಗಿ, ಯಾರೂ ಇಲ್ಲದ ಅನಾಥನೆಂದುಕೊಂಡಿದ್ದಳು. ಆದರೆ ಇಂದು ಅವನ ಬದುಕಿನ ನಿಜವಾದ ಸತ್ಯವನ್ನು ಅರಿತಳು. ಅವನ ಹೃದಯದಲ್ಲಿ ಸಮಾಧಿಯಾಗಿರುವ ಪ್ರೀತಿಯ ನೆನಪು. ಅವಳು ಅವನತ್ತ ನೋಡಿದಳು. ಸಮರ್ಥ್ ಇನ್ನೂ ಕಣ್ಣೀರು ತಡೆಯುತ್ತಾ ಸಮಾಧಿಯ ಮೇಲೆ ಕಣ್ಣು ನೆಟ್ಟಿದ್ದ. ಅವನ ಮುಖದಲ್ಲಿ ನೋವಿನ ಜೊತೆಗೆ ಕಠಿಣತೆಯು ಹೊಳೆಯುತ್ತಿತ್ತು. ಸಮರ್ಥ್, ಇಷ್ಟು ದಿನ ನನ್ನೊಟ್ಟಿಗೆ ನೀನು ನಿನ್ನ ಹೃದಯದ ಮಾತನ್ನು ಹೇಳ್ಕೊಳ್ಳೇ ಇಲ್ವಲ್ಲ, ಯಾಕೆ? ಕೀರ್ತನ ನಿಧಾನವಾಗಿ ಕೇಳಿದಳು. ಅವನು ತಕ್ಷಣ ತಲೆ ತಿರುಗಿಸಿದನು. ನನಗೆ ಹೇಳೋ ಅಗತ್ಯ ಇರಲಿಲ್ಲ ಕೀರ್ತನ ಎಂದು ಗಟ್ಟಿಯಾಗಿ ಉತ್ತರಿಸಿದನು. ನನ್ನ ಜೀವನ ಯಾರಿಗೂ ಬಿಚ್ಚಿ ಹೇಳುವಂತಹದ್ದೇನೂ ಅಲ್ಲ. ಜನರು ನನ್ನ ಬಗ್ಗೆ ಏನು ಭಾವಿಸ್ಲಿ ಎನ್ನೋದು ನನಗೆ ಅರ್ಥವಿಲ್ಲ. ನಾನು ಬಿಸ್ನೆಸ್ ಮಾಡೋನು, ನನ್ನ ಕೆಲಸ ನನ್ನ ಜವಾಬ್ದಾರಿ ಅಷ್ಟೇ ನನಗೆ ಸಾಕು ಗಡುಸಾಗಿ ಹೇಳಿದನು. ಕೀರ್ತನ ಕ್ಷಣಕಾಲ ಮೌನವಾಗಿ ಅವನನ್ನು ನೋಡುತ್ತಿದ್ದಳು. ಅವಳ ಕಣ್ಣಲ್ಲಿ ಪ್ರೀತಿ, ಕರುಣೆ, ನೋವು ಎಲ್ಲವೂ ಬೆರೆತು ಹೊಳೆಯುತ್ತಿತ್ತು. ಆದರೆ ಸಮರ್ಥ್, ನೀನು ಹೃದಯವನ್ನು ಇಷ್ಟೊಂದು ಕಲ್ಲು ಮಾಡಿಕೊಂಡ್ರೆ ನಿನ್ನಲ್ಲಿರೋ ಪ್ರೀತಿ, ನಿನ್ನಲ್ಲಿರೋ ನೋವು ಯಾರಿಗೂ ತೋರಿಸ್ತಿದ್ರೆ ನಿನ್ನ ಜೀವನ ಯಾವತ್ತೂ ಶಾಂತಿಯಾಗಿರೋದಿಲ್ಲ. ಸಮರ್ಥ್ ಕಣ್ಣನ್ನು ಬಿಸಿಲಿನಂತೆ ಕಠಿಣಗೊಳಿಸಿದನು. ನನಗೆ ಶಾಂತಿ ಬೇಕಿಲ್ಲ. ನನ್ನ ಜೀವನದ ಗುರಿ ಒಂದೇ, ನನ್ನ ಮಗಳನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳೋದು. ಗಂಡನ ಕರ್ತವ್ಯವನ್ನು ಅರ್ಧದಲ್ಲೇ ಕಳ್ಕೊಂಡು ಪಾಪಿ ನಾನು. ಆದರೆ ತಂದೆ ಕರ್ತವ್ಯಕ್ಕೆ ಯಾವುದೇ ಲೋಪ ಬಾರದ ಹಾಗೆ ನೋಡ್ಕೊಳ್ಳೋದೊಂದೇ ನನ್ನ ಜೀವನದ ಪರಮೋದ್ದೇಶ. ಅದಕ್ಕಿಂತ ಬೇರೆ ಯಾವುದೂ ನನಗೆ ಮುಖ್ಯ ಅಲ್ಲ ಎಂದನು. ಅವನ ಧ್ವನಿಯಲ್ಲಿ ಕೋಪದ ಜ್ವಾಲೆ ಹೊತ್ತಿದ್ದರೂ ಕಣ್ಣಿನ ಒಳಗಡೆ ಅಡಗಿದ ನೋವು ಕೀರ್ತನಾಳಿಗೆ ಗೋಚರಿಸಿತು.
ಕೀರ್ತನ ಆ ದಿನ ಅರ್ಥ ಮಾಡಿಕೊಂಡಳು. ಅವನು ಬಾಹ್ಯವಾಗಿ ಎಷ್ಟು ಕೋಪಿಷ್ಟ, ಸ್ಥಿತಪ್ರಜ್ಞನಾದರೂ ಒಳಗೆ ಒಡೆದ ಹೃದಯವಿರುವವನು. ಅವಳ ಮನಸ್ಸು ಅವನಿಗೆ ಹತ್ತಿರವಾಗಬೇಕೆಂದು ಬಯಸುತ್ತಿತ್ತು. ಆದರೆ ಅವನು ಕಟ್ಟಿಕೊಂಡಿದ್ದ ಗೋಡೆ ತುಂಬ ಎತ್ತರವಾಗಿತ್ತು. ಅಮೆರಿಕಾಗೆ ಹಿಂತಿರುಗುವ ದಿನ ಬಂತು. ಸಮರ್ಥ್ ತನ್ನ ಮಗಳೊಂದಿಗೆ ವಿಮಾನ ನಿಲ್ದಾಣದಲ್ಲಿ ನಿಂತಿದ್ದ. ಅವನ ಮುಖದಲ್ಲಿ ಎಂದಿನಂತೆಯೇ ಕಠಿಣತೆ ತುಂಬಿದ ಗಂಭೀರತೆ ಇತ್ತು. ಆದರೆ ಮಗಳ ಕೈ ಹಿಡಿದಾಗ ಮಾತ್ರ ಅವನೊಳಗಿನ ಸೌಮ್ಯತೆ ಮಿಂಚುತ್ತಿತ್ತು. ಕೀರ್ತನ ಅವರ ಜೊತೆಗೆ ಹೆಜ್ಜೆ ಹಾಕುತ್ತಿದ್ದಳು. ಅವಳ ಹೃದಯದಲ್ಲಿ ಭಯಂಕರ ಬಿರುಗಾಳಿ ಎದ್ದಿತ್ತು. ಈ ಪ್ರವಾಸದಲ್ಲಿ ಅವಳು ತಿಳಿದುಕೊಂಡಿದ್ದ ಸತ್ಯ, ಸಮರ್ಥ್ ಒಬ್ಬ ಅನಾಥನಲ್ಲ, ಬಾಳಿನ ಅರ್ಧವನ್ನು ಕಳೆದುಕೊಂಡ ಒಡೆದ ಮನಸ್ಸಿನ ಒಬ್ಬ ಮೃದು ಸ್ವಭಾವದ ಪತಿ, ತನ್ನ ಹೆಂಡತಿಯ ನೆನಪಿನಲ್ಲಿ ಬದುಕುತ್ತಿದ್ದವನು. ಅವಳು ಮನಸ್ಸಿನಲ್ಲೇ ಅನೇಕ ಬಾರಿ ಅವನಿಗೆ ಹೇಳಬೇಕೆಂದಿದ್ದಳು, ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂದು. ಆದರೆ ಪ್ರತಿ ಬಾರಿ ಅವನ ಮುಖದಲ್ಲಿನ ಕಠಿಣ ನಗು, ಅವಳ ಮಗಳಿಗೆ ಮಾತ್ರ ಸೀಮಿತವಾಗಿದ್ದ ಪ್ರೀತಿ ಅವಳ ತುಟಿಗಳನ್ನು ಮುಚ್ಚಿಹಾಕಿತ್ತು. ತಂದೆಯ ಮುಖೇನ ಬಹಳ ಬಾರಿ ಹೇಳಿಸಿ ಪ್ರಯತ್ನಿಸಿ ಸೋತಿದ್ದಳು. ವಿಮಾನ ಹಾರಲು ಆರಂಭಿಸಿದಾಗ ಕೀರ್ತನ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು. ಸಮರ್ಥ್ ಮಗಳು ತಲೆ ಅವನ ಹೆಗಲ ಮೇಲೆ ಇಟ್ಟು ನಿದ್ರಿಸುತ್ತಿದ್ದಳು. ಆ ದೃಶ್ಯ ನೋಡಿದಾಗ ಕೀರ್ತನಾಳ ಹೃದಯದೊಳಗೆ ಏನೋ ಒಡೆದ ಹಾಗಾಯಿತು. ಅವನ ಬದುಕಲ್ಲಿ ನನಗೆ ಸ್ಥಾನ ಇಲ್ಲ. ಅವನ ಪ್ರೀತಿಯ ಸಾಗರ ಅವನ ಹೆಂಡತಿಯ ನೆನಪಿನಲ್ಲಿ ಶಾಶ್ವತವಾಗಿ ಹರಿತಾನೇ ಇದೆ. ನಾನು ಆ ಪ್ರೀತಿಯ ತೀರಕ್ಕೆ ತಲುಪೋಕೆ ಪ್ರಯತ್ನ ಪಟ್ಟರೂ ಅದು ನನಗೆ ಸಿಗೋದಿಲ್ಲ, ಅವಳು ತಾನೇ ಮನದಲ್ಲಿ ಹೇಳಿಕೊಂಡಳು. ಅಮೇರಿಕಾದಲ್ಲಿ ಅವರೆಲ್ಲ ತಮ್ಮ ತಮ್ಮ ಬದುಕಿಗೆ ತಿರುಗಿಕೊಂಡರು. ಸಮರ್ಥ್ ತನ್ನ ಬಿಸ್ನೆಸ್ ಮತ್ತು ಮಗಳ ಜವಾಬ್ದಾರಿಯಲ್ಲಿ ಮತ್ತಷ್ಟು ಮುಳುಗಿದ. ಕೀರ್ತನ ಹೊರಗೆ ನಗುತ್ತಾ ಬದುಕುತ್ತಿದ್ದರೂ ಒಳಗೆ ಅವಳ ಹೃದಯದಲ್ಲಿ ಸಮರ್ಥನ ನೆನಪಿನ ಬಿರುಗಾಳಿ ನಿಂತೇ ಇರಲಿಲ್ಲ. ಹಾಗೆ ಅವಳ ಬದುಕು ಮುಂದುವರೆಯಿತು. ಮೌನದ ಪ್ರೀತಿಯನ್ನು ಹೃದಯದ ಆಳದಲ್ಲಿ ಹೊತ್ತುಕೊಂಡೆ. ಒಮ್ಮೆ ಕಳೆದು ಹೋದ ಪ್ರೀತಿಯ ನೆರಳನ್ನು ನೋಡುತ್ತಾ ಅವಳು ತಾನೇ ಕಲಿತುಕೊಂಡಳು, ಕೆಲವು ಪ್ರೀತಿಗಳು ನಮ್ಮ ಜೀವನದಲ್ಲಿ ಸಾಧನೆಯಾಗಿ ಅಲ್ಲ, ನೆನಪಾಗಿ ಉಳಿಯಲು ಮಾತ್ರ ಬರುತ್ತವೆ ಎಂದು.
ಸ್ನೇಹಿತರೆ, ಮೊದಲೇ ಹೇಳಿದಂತೆ ಇದೊಂದು ಸಣ್ಣ ಕತೆ. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಕತೆ ಜೊತೆಗೆ. ಅಲ್ಲಿವರೆಗೂ take care, love you all, bye bye.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.